Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಕಟಿಂಗು ಕ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ನೋಡಿ, ಈಗ ನಾನು ಬ್ಲೌಸು, ಇದು ಮೆಜರ್ಮೆಂಟ್ ಬ್ಲೌಸು, ಹಾಗೆ ಇದು ಮೇನ್ ಫ್ಯಾಬ್ರಿಕ್ಕು, ಹಾಗೆ ಲೈನಿಂಗು ಒಂದು ಮೀಟ್ರು ತೊಗೊಂಡಿದ್ದೀನಿ. ಈಗ ಈ ಥರ ಫೋಲ್ಡಿಂಗ್ ಹಾಕ್ಕೊಬೇಕು. ನೋಡಿ, ಈ ಥರ ಫೋಲ್ಡಿಂಗ್ ಹಾಕ್ಕೊಂಡು ಕ್ಲೋಸ್ ಇರೋದು ನಮ್ಮ ಸೈಡ್ ಬರೋ ಥರ ಇಟ್ಕೊಂಡು ಕೆಳಗಡೆ ಸ್ಟ್ರೈಟಾಗಿ ಒಂದು ಲೈನು ಡ್ರಾ ಮಾಡ್ಕೊಬೇಕು. ಈ ಥರ ಲೈನ್ ಡ್ರಾ ಮಾಡಿಕೊಂಡು ಈಗ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಬೇಕು. ಬ್ಯಾಕಲ್ಲಿ ಲೆಂತ್ ಬಂದುಬಿಟ್ಟು ನನಗೆ ಹದಿನಾಲ್ಕು ಇಂಚ್ ಬಂದಿದೆ. ಹದಿನಾಲ್ಕು ಇಂಚಿಗೆ ಒಂದು ಇಂಚು ಆ್ಯಡ್ ಮಾಡಿಕೊಂಡು ಹದಿನೈದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹದಿನೈದು ಒಂದು ಇಂಚ್ ಎಕ್ಸ್ಟ್ರಾ ಏನಕ್ಕೆ ಅಂದರೆ ಕೆಳಗಡೆ ಮೇಲ್ಗಡೆ ನಾವು ಅಟ್ಯಾಚ್ ಮಾಡ್ತೀವಲ್ಲ, ಆ ಕಚ್ಚಾಗೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಹಾಗೆ ಈಗ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಬೇಕು. ಬ್ಯಾಕ್ ಸೈಡಿಂದ ನೋಡಿ, ಈ ಥರ ನೀಟಾಗಿ ಬ್ಲೌಸ್ನ ಹಾಕ್ಕೊಂಡು ಈಗ ಎಷ್ಟು ನಾವು ಸೈಡ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಗೆ ನೋಡ್ಕೊಬೇಕು ಎಷ್ಟು ಬರುತ್ತೆ ಅಂತ. ಈಗ ನಮ್ಗೆ ಎಷ್ಟು ಬರುತ್ತೋ ಆ ಮೆಜರ್ಮೆಂಟಲ್ಲಿ ಅರ್ಧ ಈ ಥರ ಟೇಪ್ ಫೋಲ್ಡ್ ಮಾಡಿಬಿಟ್ಟು ಅರ್ಧ ಎಷ್ಟು ಮಾರ್ಕ್ ಬರುತ್ತೋ ಅದನ್ನು ಅಲ್ಲಿ ಮಾರ್ಕ್ ಮಾಡ್ಕೊಬೇಕು. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಬೇಕು. ಅದೇ ಮಾರ್ಕ್ನ ನೋಡಿ, ಈಗ ನೋಡಿ ಸೊಂಟ ಮೆಜರ್ಮೆಂಟ್ ಇದು. ನೋಡಿ, ಈ ಸೊಂಟ ಮೆಜರ್ಮೆಂಟ್ ಎಷ್ಟು ಬರುತ್ತೋ ಆ ಮೆಜರ್ಮೆಂಟಿಗೆ ಅರ್ಧ ಥರ ಟೇಪ್ ಫೋಲ್ಡ್ ಮಾಡಿಬಿಟ್ಟು ಅರ್ಧ ಎಲ್ಲಿಗೆ ಬರುತ್ತೋ ಅದನ್ನು ಒಂದು ಮಾರ್ಕ್ ಮಾಡ್ಕೊಬೇಕು. ಈಗ ನೋಡಿ, ಬ್ಯಾಕಲ್ಲಿ ಡಾಟ್ ಹಾಕ್ತೀವಲ್ಲ, ಡಾಟ್ಗೆ ಒಂದು ಇಂಚು ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಈ ಮಾರ್ಕುಗಳು ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡ್ಕೊಬೇಕು. ಈ ಥರ ಮಾ ಲೈನ್ ಮಾಡಿಕೊಂಡು ನಂತರ ಎರಡು ಇಂಚು ಕಚ್ಚ, ಇದು ನಾವು ಇಷ್ಟೊತ್ತು ಮಾರ್ಕ್ ಮಾಡಿದ್ದು ಅದು ನಮಗೆ ರೆಡಿ ಫಿಟ್ಟಿಂಗ್ ಬರುತ್ತೆ. ಇದು ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಎರಡು ಇಂಚು, ನೀವು ಬೇಕಾದರೆ ಒಂದೂವರೆ ಇಂಚು ಕಚ್ಚನ್ನು ತಗೋಬೋದು. ನಾನು ಎರಡು ಇಂಚು ತೊಗೊಂಡಿದ್ದೀನಿ ಇಲ್ಲಿ. ಈಗ ಶೋಲ್ಡ್ರ್ ಮೆಜರ್ಮೆಂಟು ನೋಡಿ, ಐದೂವರೆ ತೊಗೊತಾ ಇದ್ದೀನಿ ನಾನು ಶೋಲ್ಡ್ರ್ ಇಲ್ಲಿ. ನೋಡಿ, ಐದೂವರೆ ತೊಗೊತಾ ಇದ್ದೀನಿ. ಈಗ ಅದೇ ಐದೂವರೆನ ಆರ್ಮಲ್ ಡೌನಿಗೋಸ್ಕರ ಮಾರ್ಕ್ ಮಾಡ್ಕೊಬೇಕು. ನಮಗೆ ಶೋಲ್ಡ್ರ್ ಮಾರ್ಕ್ ಎಷ್ಟು ಮಾಡ್ಕೊಂಡಿರ್ತೀವೋ ಅಷ್ಟೇ ಆರ್ಮಲ್ ಡೌನಿಗೆ ಮಾರ್ಕ್ ಮಾಡ್ಕೊಬೇಕು. ಆ ಥರ ಮಾರ್ಕ್ ಮಾಡಿಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಲೈನು ಡ್ರಾ ಮಾಡ್ಕೊಬೇಕು. ಈ ಥರ ಲೈನ್ ಡ್ರಾ ಮಾಡಿಕೊಂಡು ಸೆಂಟ್ರಲ್ಲಿ ಒಂದೂವರೆ ಇಂಚ್ ಇರೋ ಥರ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿ ಒಂದು ಲೈನ್ ಡ್ರಾ ಮಾಡ್ಕೊಬೇಕು. ಲೈನ್ ಡ್ರಾ ಮಾಡಿಕೊಂಡು ಈ ಥರ ರೌಂಡ್ ಶೇಪ್ ಕೊಟ್ಕೊಬೇಕು. ಲೈನು ಟಚ್ ಮಾಡ್ಕೊತ ಈ ಥರ ಶೇಪ್ ಕೊಟ್ಕೊಬೇಕು. ನೋಡಿ, ಈ ಥರ ಈ ಥರ ಶೇಪ್ ಕೊಟ್ಕೊಬೇಕು. ಈಗ ನೆಕ್ ಅಗಲ ಬಂದುಬಿಟ್ಟು ನಾನು ಎರಡೂವರೆ ಇಂಚ್ ತಗೊತಾ ಇದ್ದೀನಿ.
ಇನ್ನು ಮುಕ್ಕಿರೋ ಮೂರು ಇಂಚು ಅದು ಶೋಲ್ಡ್ರಿಗಾಗುತ್ತೆ. ನೋಡಿ, ಈ ಥರ ಈಗ ಬ್ಯಾಕ್ ಡೀಪ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಈ ಥರ ಬ್ಲೌಸ್ನ ಈ ಥರ ಇಟ್ಕೊಂಡು ಇದು ಎಲ್ಲಿಗೆ ಬರುತ್ತೋ ಅದಕ್ಕಿಂತ ಒಂದು ಹಾಫ್ ಆನ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ನೋಡಿ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಅಗಲ ಬಂದುಬಿಟ್ಟು ನೆಕ್ ಅಗಲ ಬಂದುಬಿಟ್ಟು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೂ ಇದಕ್ಕೂ ಒಂದು ಲೈನು ಡ್ರಾ ಮಾಡಿಕೊಂಡು ಸೆಂಟ್ರಲ್ಲಿ ಈ ಥರ ರೌಂಡ್ ಶೇಪ್ ಕೊಟ್ಕೊಬೇಕು. ನೋಡಿ, ಈ ಥರ ರೌಂಡ್ ಶೇಪ್ ಕೊಟ್ಕೊಂಡು ಈಗ ನಾವು ಮ ಯಾವ ಥರ ಮಾರ್ಕ್ ಮಾಡಿದ್ದೀವೋ ಅದೇ ಥರ ಕಟ್ ಮಾಡ್ಕೊಬೇಕು. ಕೆಳಗಡೆ ಮಾರ್ಕ್ ಮಾಡಿದ್ವಲ್ಲ ಎಕ್ಸ್ಟ್ರಾ, ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು, ಸ್ಟ್ರೈಟ್ ಆಗುತ್ತೆ ಪೀಸು. ಈಗ ನಾವು ಯಾವ ಥರ ಮಾರ್ಕ್ ಮಾಡಿದ್ದೀವೋ ಅದೇ ಥರ ಮಾರ್ಕ್ ಮೇಲೆ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಬೇಕು. ಈಗ ನಾನು ನೆಕ್ ಡೀಪ್ನ ಓಪನ್ ಮಾಡ್ತಾಯಿಲ್ಲ. ನೋಡಿ, ಈ ಥರ ಕಚ್ಚಾ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಒಂದು ನ್ಯಾಚ್ ಹೊಡ್ಕೊಬೇಕು. ಈಗ ಸ್ಲೀವು ಸ್ಲೀವ್ನ ಈ ಥರ ನಾಲ್ಕು ಫೋಲ್ಡಿಂಗ್ ಹಾಕ್ಕೊಬೇಕು. ನಾಲ್ಕು ಫೋಲ್ಡಿಂಗ್ ಹಾಕ್ಕೊಂಡು ಬ್ಯಾಕ್ ಸೈಡು ನಾವು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿದ್ವಲ್ಲ, ಅದು ಮೆಜರ್ಮೆಂಟು ನೋಡ್ಕೊಬೇಕು ಎಷ್ಟು ಬಂದಿರುತ್ತೋ ಅದಕ್ಕಿಂತ ಒನ್ ಇಂಚು ಕಮ್ಮಿ ತೊಗೊಬೇಕು ಅಗಲ. ಅದಕ್ಕಿಂತ ಒನ್ ಇಂಚ್ ಕಮ್ಮಿ ಅಗಲ ತೊಗೊಂಡ್ರೆ ನಮ್ಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೋಡಿ, ಈ ಥರ ಚೆಕ್ ಮಾಡ್ಕೊತಾ ಇದ್ದೀನಿ. ಹಾಂ, ನೋಡಿ, ಈ ಥರ ಚೆಕ್ ಮಾಡಿಕೊಂಡು ತೊಗೊಬೇಕು. ಈಗ ನನಗೆ ಪೀಸ್ ಸ್ವಲ್ಪ ಕಮ್ಮಿ ಬರುತ್ತೆ, ಇದು ನಾನು ಸ್ಟಿಚ್ಚಿಂಗಲ್ಲಿ ಜಾಯಿಂಟ್ ಮಾಡ್ಕೊತೀನಿ. ಈಗ ಕೆಳಗಡೆ ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಬೇಕು. ಮಾರ್ಕ್ ಯಾವ ಥರ ಇದೆಯೋ ಅದೇ ಥರ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡು ಈಗ ಸ್ಲೀವು ಲೆಂತ್ ನೋಡ್ಕೊಬೇಕು. ನಮಗೆ ಸ್ಲೀವ್ ಲೆಂತ್ ಇದೆ ಎಷ್ಟಿದೆ ಅಂತ. ನೋಡಿ, ಈ ಥರ ಸ್ಲೀವ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಕೆಳಗೆ ತೊಗೊಬೇಕು. ನನಗೆ ಹತ್ತು ಇಂಚ್ ಬಂದಿದೆ. ಹತ್ತು ಇಂಚಿಗೆ ಒಂದು ಇಂಚು ಸೇರಿಸ್ಕೊಂಡು ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚು ಕೆಳಗಡೆ ಮೇಲ್ಗಡೆ ಅಟ್ಯಾಚಿಂಗಿಗೆ half an inch half an inch ಹೋಗುತ್ತೆ. ನಮಗೆ ರೆಡಿ ಹತ್ತು ಇಂಚು ಬರುತ್ತೆ. ಇದೇ ಥರ ಸ್ಟ್ರೈಟಾಗಿ ಒಂದು ಲೈನ್ ಮಾಡ್ಕೊಬೇಕು. ಹಾಗೆ ಸ್ಲೀವ್ ಡೌನ್ಗೋಸ್ಕರ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ದೊಡ್ಡ ಸೈಜ್ ಆಗಿರೋದ್ರಿಂದ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಸೈಜ್ ಆದರೆ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡ್ಕೊಬೇಕು. ಹಾಗೆ ಕೆಳಗಡೆ ಸ್ಲೀವ್ ಲೂಸು ಎಷ್ಟಿದೆ ಅಂತ ನೋಡ್ಕೊಬೇಕು. ನೋಡಿ, ಸ್ಲೀವು ನನಗೆ ಐದೂವರೆ ಬಂದಿದೆ. ಐದೂವರೆಗೆ ಎರಡು ಇಂಚ್ ಎಕ್ಸ್ಟ್ರಾ ಕಚ್ಚಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಬ್ಯಾಕ್ ಸೈಡು ಮೆಜರ್ಮೆಂಟ್ ನೋಡ್ಕೊತಾ ಇದ್ದೀನಿ ಎಷ್ಟಿದೆ ಅಂತ. ಅದಕ್ಕೆ ಅದೆಷ್ಟಿದೆಯೋ ಅಷ್ಟು ಈ ಥರ ಇಟ್ಕೊಂಡು ಕ್ರಾಸಾಗೆ ಸ್ಲೀವ್ ಡೌನ್ ಮಾರ್ಕ್ ಇರುತ್ತಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಹಾಗೆ ಸ್ಲೀವು ಸ್ಟಾರ್ಟಿಂಗಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಂದ ಒಂದೂವರೆ ಇಂಚಿರೋ ಥರ ಮಾರ್ಕ್ ಮಾಡಿಕೊಂಡು ಒಂದೂವರೆ ಇಂಚಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊತ ಈ ಥರ ಈ ಮಾರ್ಕ್ಗೆ ಜಾಯಿಂಟ್ ಮಾಡ್ಕೊಂಬಿಡಬೇಕು. ಹಾಗೆ ಕಚ್ಚಾ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ತಗೊಂಡು ಈಗ ಇದಕ್ಕೆ ಸ್ಟ್ರೈಟಾಗಿ ಲೈನ್ ಮಾಡಿಕೊಂಡು ಕೆಳಗಡೆವರೆಗೂ ನೋಡಿ ಈ ಥರ. ಈಗ ನಾನು ಸ್ಲೀವ್ಗೆ ಬಫ್ ಇಡಬೇಕು ಅಂತ ಇದ್ದೀನಿ. ಅದಕ್ಕೆ ಬಫ್ಗೆ ಮೇಲಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ನಾಲ್ಕು ಇಂಚು ಲೆಂತ್ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಗಲ ಬಂದುಬಿಟ್ಟು ಮೂರು ಇಂಚು, ಅದೇ ಅಗಲನ ಸ್ಲೀವ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಒಂದು ಬಾಕ್ಸ್ ಶೇಪಲ್ಲಿ ಮಾಡ್ಕೊಬೇಕು. ಈ ಥರ ಮಾಡಿಕೊಂಡು ಅಲ್ಲಿ ಆ ಕಾರ್ನರಲ್ಲಿ ರೌಂಡ್ ಶೇಪ್ ಕೊಟ್ಕೊಬೇಕು. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇರುತ್ತಲ್ಲ ಈ ಥರ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪು, ಆ ರೌಂಡ್ ಶೇಪಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊತ ನೋಡಿ ಈ ಥರ ಸ್ಲೀವ್ಗೆ ಕೆಳಗಡೆ ಮಾರ್ಕ್ ಇರುತ್ತಲ್ಲ ಅಲ್ಲಿಗೆ ಜಾಯಿಂಟ್ ಮಾಡ್ಕೊಬೇಕು. ಸ್ಲೀವ್ ಶೇಪಿಗೆ ಈ ಥರ ಜಾಯಿಂಟ್ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರ ಕಟ್ ಮಾಡ್ಕೊಬೇಕು. ನೋಡಿ ಈ ಥರ ಕಟ್ ಮಾಡಿಕೊಂಡು ಅಲ್ಲಿ ಫ್ರಿಲ್ ಕೊಡೋದಕ್ಕೆ ನ್ಯಾಚ್ ಹೊಡ್ಕೊಬೇಕು. ಹಾಗೆ ಸೆಂಟ್ರಲ್ಲಿ ಒಂದು ನ್ಯಾಚ್ ಹೊಡ್ಕೊಬೇಕು. ಹಾಗೆ ಈಗ ಎಕ್ಸ್ಟ್ರಾ ಇರೋದನ್ನು ಸ್ಲೀವ್ ಸೈಡಲ್ಲಿ ಟ್ರಿಮ್ ಮಾಡಿ ತೆಗೆದು ಬಿಡಬೇಕು. ಸೆಂಟ್ರಲ್ಲಿ ಜಾಯಿಂಟ್ ಇರುತ್ತಲ್ಲ ಅದನ್ನು ಓಪನ್ ಮಾಡ್ಕೊಬೇಕು. ನೋಡಿ ಸ್ಲೀವ್ ಇದು ಇದು ಸ್ಲೀವ್ ಪೀಸು ಕಮ್ಮಿ ಆಗಿದೆ, ಅದನ್ನು ಸ್ವಲ್ಪ ಜಾಯಿಂಟ್ ಹಾಕ್ಕೊತೀನಿ. ಸೈಡಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಜಾಯಿಂಟ್ ಮಾಡ್ಕೊತೀನಿ ಅದು. ಈಗ ಫ್ರಂಟು ಕಟ್ ಮಾಡ್ಕೊಬೇಕು. ಈಗ ಫ್ರಂಟ್ ಕಟ್ ಮಾಡ್ಕೊಳ್ಳೋದಕ್ಕೆ ಬ್ಯಾಕ್ ಸೈಡು ಕೆಳಗಡೆಯಿಂದ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಡ್ರಾ ಮಾಡ್ಕೊಬೇಕು. ಈ ಎರಡು ಇಂಚನ್ನ ಫೋಲ್ಡ್ ಮಾಡಿಬಿಡಬೇಕು. ಈ ಎರಡು ಇಂಚು ಫೋಲ್ಡ್ ಮಾಡೋದು ಯಾಕಂದರೆ ಫ್ರಂಟಲ್ಲಿ ನಮಗೆ ಶೇಪ್ ಬೆಲ್ಟ್ ಇರುತ್ತಲ್ಲ, ಅದಕ್ಕೆ ಬ್ಯಾಕ್ನ ಈ ಥರ ಫೋಲ್ಡ್ ಮಾಡಿ ತಗೊಬೇಕು. ನೋಡಿ ಈ ಥರ ಓಪನ್ಸ್ ನಮ್ಮ ಸೈಡ್ ಇರೋ ಥರ ಇಟ್ಕೊಂಡು ಈಗ ಆ ಬ್ಯಾಕ್ನ ಇದ್ರ ಮೇಲೆ ಇಟ್ಕೊಂಡು ನೋಡಿ ಈ ಥರ ಅಡ್ಜಸ್ಟ್ ಮಾಡ್ಕೊಬೇಕು. ನಮ್ಗೆ ಎಲ್ಲಿ ಸರಿ ಹೋಗುತ್ತೆ ಅಲ್ಲಿ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಪ್ಲೇಸ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ನೋಡಿ ಈ ಥರ ಕಟ್ ಮಾಡಿ ಈ ಥರ ಹಾಕ್ಕೊಂಡು ಬ್ಯಾಕ್ ಯಾವ ಥರ ಇರುತ್ತೋ ಅದೇ ಥರ ಸುತ್ತಲೂ ಮಾರ್ಕ್ ಮಾಡ್ಕೊಬೇಕು. ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಸ್ಕೇಲ್ ಇಟ್ಕೊಂಡು ಕಟ್ ಮಾಡಿ ಮಾರ್ಕ್ ಮಾಡ್ಕೊಬೇಕು. ಹಾರ್ಮೋಲ್ ಹತ್ರ ಮಾತ್ರ ಅದೇ ಥರ ಅದು ಯಾವ ಥರ ಇರುತ್ತೋ ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿತ್ತವೆಲ್ಲ ಸ್ಕೇಲ್ ಇಕ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಅಲ್ಲಿ ಮಾರ್ಕ್ ಮಾಡಿಬಿಟ್ಟು ನೋಡಿ ಈ ಥರ ತೆಗೆದುಬಿಟ್ಟು ಸ್ಟ್ರೈಟಾಗಿ ಒಂದು ಲೈನು ಡ್ರಾ ಮಾಡ್ಕೊತಾ ಇದ್ದೀನಿ. ಈಗ ನಮಗೆ ಬ್ಯಾಕ್ ಯಾವ ಥರ ಇದೆಯೋ ಅದೇ ಥರ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಎರಡು ಇಂಚು ಕೆಳಗಡೆ ಫೋಲ್ಡ್ ಮಾಡಿಬಿಟ್ಟು ಈಗ ಹಾರ್ಮೋಲು ಫ್ರಂಟ್ಗೆ ಸ್ವಲ್ಪ ಶೇಪ್ ತಗೊತಾ ಇದ್ದೀನಿ. ನೋಡಿ ಈ ಥರ ಶೇಪ್ ತಗೊಂಡು ಈಗ ಫ್ರಂಟು ಡೀಪ್ ಎಷ್ಟಿದೆ ಅಂತ ನೋಡ್ಕೊಬೇಕು. ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು ಇಕ್ಕೊಬೋದು. ನೋಡಿ, ಈಗ ನಾನು ಆರೂವರೆ ಇಂಚ್ ಇಟ್ಕೊತಾ ಇದ್ದೀನಿ. ಆರು, ಆರೂವರೆ, ಏಳು ಇಂಚ್ವರೆಗೂ ಇಕ್ಕೊಬೋದು. ಈಗ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಲೈನ್ ಡ್ರಾ ಮಾಡಿಕೊಂಡು ಅದರಲ್ಲಿ ರೌಂಡ್ ಶೇಪು ಕೊಟ್ಕೊತಾ ಇದ್ದೀನಿ. ನೋಡಿ, ಈ ಥರ ರೌಂಡ್ ಶೇಪ್ ಕೊಟ್ಕೊಬೇಕು. ಹಾಗೆ ಕೆಳಗಡೆಯಿಂದ ಮಾರ್ಕ್ ಮಾಡಿದ್ದೀವಲ್ಲ ನಾವು, ಎರಡು ಇಂಚ್ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಫ್ರಂಟ್ ಕೆಳಗಡೆಯಿಂದ ಒಂದು ಇಂಚು ಮೇಲಕ್ಕೆ ಉಗ್ಸ್ ಪಟ್ಟಿ ಕಡೆ ಒಂದು ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಬೇಕು. ಹಾಗೆ ಸೈಡಿಂದ ಮೇ ಸೈಡ್ ಸೈಡ್ ಸೈಡ್ಗೆ ಒಂದು ಹಾಫ್ ಆನ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಬೇಕು. ಹಾಗೆ ಮಿಡಿಲಲ್ಲಿ ಒಂದು ಹಾಫ್ ಆನ್ ಇಂಚು ಮಾರ್ಕ್ ಮಾಡಿದ್ವಲ್ಲ ನಾವು, ಹಾಫ್ ಆನ್ ಇಂಚು ಕೆಳಗಡೆ ಮಾರ್ಕ್ ಮಾಡ್ಕೊಬೇಕು. ನಾವೆಲ್ಲಾದರೂ ಮಾರ್ಕ್ ಮಾಡಿದ್ವೋ ಅಲ್ಲಿಂದ ಒಂದು ಹಾಫ್ ಆನ್ ಇಂಚ್ ಕೆಳಗಡೆ ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ಕೊಟ್ಕೊಬೇಕು. ಇದು ಫ್ರಂಟ್ ಶೇಪ್ ಬೆಲ್ಟ್ಗೆ ಸ್ಪ್ರೇ ಶೇಪ್ ಬರುತ್ತಲ್ಲ, ಅದಕ್ಕೋಸ್ಕರ ಶೇಪ್ ಈ ಥರ ತೊಗೊಬೇಕು. ಈಗ ನಾವು ಯಾವ ಥರ ಮಾರ್ಕ್ ಮಾಡಿದ್ವೋ ಅದೇ ಥರ ಕಟ್ ಮಾಡ್ಕೊಬೇಕು. ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಕಮೆಂಟ್ ಮಾಡಿ, ಇನ್ನೊಂದು ಸಲ ನೀಟಾಗಿ ನಿಮ್ಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಅರ್ಥ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಇನ್ನೊಂದು ವಿಡಿಯೋದಲ್ಲಿ ನೀಟಾಗಿ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಥರ ಕಟ್ ಮಾಡ್ಕೊಬೇಕು. ಈಗ ಫ್ರಂಟು ಕಟ್ಟಾಯಿತು. ನೋಡಿ, ಇದು ಉಗ್ಸ್ಪಟ್ಟಿ ಕಾಜಾ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಉಗ್ಸ್ಪಟ್ಟಿಗೆ ಎರಡೂವರೆ ಇಂಚು, ಕಾಜಾ ಪಟ್ಟಿಗೆ ಮೂರುವರೆ ಇಂಚು ಅಗಲ ಇರೋ ಥರ ಎರಡು ಪೀಸು ಕಟ್ ಮಾಡ್ಕೊಬೇಕು. ಎರಡೂವರೆ ಇಂಚಿಗೊಂದು, ಮೂರುವರೆ ಇಂಚಿಗೊಂದು ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಉಗ್ಸ್ಪಟ್ಟಿ ಕಾಜಾ ಪಟ್ಟಿ ರೆಡಿ ಆಯಿತು. ಈಗ ಮೇನ್ ಪೀಸು ಯಾವ ಥರ ಕಟ್ ಮಾಡೋಣ ಕಟ್ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಈ ಥರ ಪೀಸ್ನ ಫೋಲ್ಡ್ ಮಾಡ್ಕೊಬೇಕು, ಒಂದು ಫೋಲ್ಡಿಂಗ್ ಮಾಡ್ಕೊಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಈ ಥರ ಫೋಲ್ಡ್ ಮಾಡಿಕೊಂಡು ಇದು ಬಾರ್ಡ್ರ್ ಸೈಡು ಬ್ಯಾಕ್ ಬರೋ ಥರ ಇಕ್ಕೊಬೇಕು. ನೋಡಿ, ಓಪನ್ಸು ಓಪನ್ಸ್ ಓಪನ್ಸ್ ಒಂದೇ ಸೈಡ್ ಇರಬೇಕು, ಕ್ಲೋಸ್ ಇರೋದು ಒಂದೇ ಸೈಡ್ ಇರಬೇಕು. ಮೇನ್ ಪೀಸು ಮತ್ತು ಲೈನಿಂಗು ಇದೇ ಥರ ಇಟ್ಕೊಂಡು ಕಟ್ ಮಾಡ್ಕೊಬೇಕು.
ಓಪನ್ಸ್ ಇರೋದು ನಮ್ಗೆ ಆಪೋಸಿಟಲ್ಲಿರಬೇಕು, ಕ್ಲೋಸ್ ಇರೋದು ನಮ್ಮ ಸೈಡ್ ಇರಬೇಕು. ಈ ಥರ ಇಟ್ಕೊಂಡು ಲೈನಿಂಗ್ ಯಾವ ಥರ ಇದೆಯೋ ಅದೇ ಥರ ಕಟ್ ಮಾಡ್ಕೊಬೇಕು. ಲೈನಿಂಗಿಂತೂ ಒಂದು ಹಾಫ್ ಆನ್ ಇಂಚು ಎಕ್ಸ್ಟ್ರಾ ಇರಬೇಕು ಮೇನ್ ಪೀಸು. ಲೈನಿಂಗ್ ಎಷ್ಟಿದೆಯೋ ಅಷ್ಟೇ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೆಲ್ಲ ಸ್ಟಿಚಿಂಗ್ ಎಲ್ಲ ಆಗೋ ಥರ ಆಗ ಆದಮೇಲೆ ಎಕ್ಸ್ಟ್ರಾ ಇರುತ್ತಲ್ಲ ಮೇನ್ ಪೀಸು, ಅದನ್ನು ಕಟ್ ಮಾಡಿಕೊಂಡ್ರೆ ಆಗುತ್ತೆ. ಇವಾಗ ಲೈನಿಂಗ್ ಎಷ್ಟಿದೆಯೋ ಅಷ್ಟೇ ಕಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಒಂದು ಹಾಫ್ ಆನ್ ಇಂಚು ಎಕ್ಸ್ಟ್ರಾ ಇರೋ ಥರನೇ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಬೇಕು. ನೋಡಿ, ಬ್ಯಾಕು ಡೀಪ್ ಅವಾಗ ಓಪನ್ ಮಾಡ್ಕೊಂಡಿದ್ವಲ್ಲ, ಈಗ ಓಪನ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಸೇಮ್ ನಾವು ಮಾರ್ಕ್ ಯಾವ ಥರ ಮಾಡಿರ್ತೀವೋ ಅದೇ ಥರ ಕಟ್ ಮಾಡ್ಕೊಬೇಕು. ನೋಡಿ, ರೌಂಡ್ ಶೇಪು ಈ ಥರ ಬರುತ್ತೆ. ಬ್ಯಾಕು ಫ್ರಂಟು ಇದು. ಈಗ ಸ್ಲೀವ್ ಯಾವ ಥರ ಕಟ್ ಮಾಡೋದು ಕಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಸ್ಲೀವ್ನ ಈ ಥರ ಫೋಲ್ಡಿಂಗ್ ನಾಲ್ಕು ಫೋಲ್ಡಿಂಗ್ ಬರೋ ಥರ ಹಾಕ್ಕೊಬೇಕು. ನೋಡಿ, ಎರಡು ಎರಡು ಫೋಲ್ಡಿಂಗ್ನ ನೋಡಿ ಎರಡು ಫೋಲ್ಡಿಂಗ್ ಫಸ್ಟ್ ಮಾಡಿಕೊಂಡು ಅದ್ರ ಮೇಲೆ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಎರಡು ಸ್ಲೀವು ಒಂದೇ ಸಲ ಕಟ್ ಮಾಡ್ಕೊಬೋದು ನಾವು. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಫೋಲ್ಡಿಂಗ್ ಹಾಕ್ಕೊಬೇಕು. ಈ ಥರ ಫೋಲ್ಡಿಂಗ್ ಹಾಕ್ಕೊಂಡು ಅದ್ರ ಮೇಲೆ ನಾವು ಲೈನಿಂಗ್ ಕಟ್ ಮಾಡಿದ್ದೀವಲ್ಲ ಅದನ್ನ ಇಟ್ಕೊಂಡು ಕಟ್ ಮಾಡ್ಕೊಬೇಕು. ಸ್ವಲ್ಪ ಕಮ್ಮಿ ಬರುತ್ತೆ ಮೇನ್ ಪೀಸು, ಅದು ಜಾಯಿಂಟ್ ಮಾಡ್ಕೊಳ್ಳೋದು. ಸ್ಟಿಚ್ ಮಾಡಬೇಕಾದ್ರೆ ಜಾಯಿಂಟ್ ಮಾಡ್ಕೊತೀನಿ. ನೋಡಿ, ಈ ಥರ ಈಗ ಸ್ಲೀವು ಕಟ್ ಮಾಡ್ಕೊಬೇಕು. ಸ್ವಲ್ಪ ಎಕ್ಸ್ಟ್ರಾನೇ ಮೇನ್ ಪೀಸ್ ಎಕ್ಸ್ಟ್ರಾ ಇರೋ ಥರ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಆ ಥರ ನ್ಯಾಚ್ ಹೊಡ್ಕೊಬೇಕು. ಈಗ ಸೈಡಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಲೀವ್ ಈಗ ರೆಡಿ ಆಯಿತು. ಈಗ ಕ್ರಾಸ್ ಬೆಲ್ಟು ಕಟ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟು ಒಂದು ನಾಲ್ಕೂವರೆ ಇಂಚ್ ಅಗಲ ಇರೋ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಶೇಪು ನಾನು ಸ್ಟಿಚ್ಚಿಂಗಲ್ಲಿ ತೋರಿಸ್ತೀನಿ ಕ್ರಾಸ್ ಬೆಲ್ಟು ಶೇಪ್ ಯಾವ ಥರ ತಗೊಳ್ಳೋದು ಅಂತ. ಈಗ ಸ್ಟ್ರೈಟಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಲೈನಿಂಗು ಕಟ್ ಮಾಡ್ಕೊಂಡಿದ್ದೀನಿ ಶೇಪ್ ಬೆಲ್ಟದು. ನೋಡಿ, ಬ್ಯಾಕು ಲೈನಿಂಗು ಮತ್ತು ಮೇನ್ ಪೀಸು, ಹಾಗೆ ಫ್ರಂಟು ಸ್ಲೀವು, ಶೇಪ್ ಬೆಲ್ಟು, ಹಾಗೆ ಉಕ್ಸ್ಪಟ್ಟಿ, ಕಾಜಾಪಟ್ಟಿ. ನೆಕ್ ಪೀಸ್ ಬಂದುಬಿಟ್ಟು ನಾನು ಸ್ಯಾರಿ ಪೀಸಲ್ಲಿ ಕೊಡ್ತೀನಿ, ಅದಕ್ಕೆ ಅದಕ್ಕೆ ಸ್ಟಿಚ್ಚಿಂಗಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye, love you all.